ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ಅಕ್ಕ, ಎರಡನೇ ಬಾರಿ ಭಾಗವತ ಪ್ರವಚನ ಏಕೆ ನಡೆಯುತ್ತೆ?
ಎರಡನೇ ಬಾರಿ ಭಾಗವತ ಪ್ರವಚನ ಕಲಿಯುಗ ಪ್ರಾರಂಭವಾಗಿ ಇನ್ನೂರು ವರ್ಷಗಳ ನಂತರ ಗೋಕರ್ಣ ಎಂಬ ಬ್ರಾಹ್ಮಣನ ಮನೆ ಮನೆಯಲ್ಲಿ ನಡೆಯುತ್ತೆ. ಇದು ಯಾಕೆ ನಡೆಯುತ್ತೆ ಅಂದರೆ, ತುಂಗಾ ತೀರದ ಹತ್ರ ಆತ್ಮದೇವ ಎಂಬ ಒಬ್ಬ ಬ್ರಾಹ್ಮಣ ವಾಸವಾಗಿರ್ತಾನೆ. ಅವನು ವೇದ ಶಾಸ್ತ್ರಗಳ ಪಾಠವನ್ನ ಮಾಡ್ತಾ ಧರ್ಮದಿಂದ ಜೀವನವನ್ನ ನಡೆಸ್ತಾ ಇರ್ತಾನೆ. ತುಂಬಾ ಧರ್ಮವಂತನಾದ ಆತ್ಮದೇವನಿಗೆ ಮಕ್ಕಳ ಭಾಗ್ಯವೇ ಇರುವುದಿಲ್ಲ. ಅವನು ಒಂದು ಹಸುನ ಸಾಕಿದ್ರೆ ಆ ಹಸು ಕರು ಹಾಕ್ತಾ ಇರೋದಿಲ್ಲ. ಒಂದು ಗಿಡನ ನೆಟ್ಟಿದ್ರೆ ಆ ಗಿಡ ಫಲ ಕೊಡ್ತಾ ಇರ್ಲಿಲ್ಲ. ಇದರಿಂದ ಆತ್ಮದೇವ ತುಂಬಾ ದುಃಖ ಪಡ್ತಾನೆ.
ಅಕ್ಕ, ಹಾಗಂದರೆ ಆತ್ಮದೇವನಿಗೆ ಮಗು ಆಗುವುದೇ ಇಲ್ವಾ?
ಹಾಗೇನಿಲ್ಲ, ಆತ್ಮದೇವ ದಂಪತಿಗಳಿಗೆ ಮುಂದೆ ಒಂದು ಗಂಡು ಮಗುವಿನ ಜನನವಾಗುತ್ತದೆ. ತುಂಬಾ ದುಃಖಿತನಾದಂಥ ಆತ್ಮದೇವ ಕಾಡಿಗೆ ಹೋಗ್ತಾನೆ. ಕಾಡಿಗೆ ಹೋದಾಗ ಅವನು ಒಬ್ಬ ಋಷಿಮುನಿಗಳನ್ನ ಭೇಟಿ ಆಗ್ತಾನೆ. ಆ ಋಷಿಮುನಿಗಳ ಹತ್ತಿರ ಆತ್ಮದೇವ ಅವನ ಕಷ್ಟಗಳನ್ನೆಲ್ಲ ಹೇಳ್ಕೊಂತಾನೆ. ಆಗ ಆ ಋಷಿಮುನಿಗಳು ಮಂತ್ರಿಸಿದ ಹಣ್ಣನ್ನ ಆತ್ಮದೇವನಿಗೆ ಕೊಟ್ಟು ಹೇಳ್ತಾರೆ, ಇದನ್ನ ನೀನು ನಿನ್ನ ಹೆಂಡತಿಗೆ ಕೊಡು, ಅವಳು ಈ ಹಣ್ಣನ್ನ ತಿಂದಾಗ ಅವಳ ಗರ್ಭದಲ್ಲಿ ಒಂದು ಮಗು ಬೆಳೆಯಕ್ಕೆ ಶುರುವಾಗತ್ತೆ ಅಂತ ಹೇಳ್ತಾರೆ. ಆತ್ಮದೇವ ಹಣ್ಣನ್ನ ತಂದು ತನ್ನ ಹೆಂಡತಿಗೆ ಕೊಡ್ತಾನೆ. ಆದ್ರೆ ಅವಳ ಅವನ ಹೆಂಡತಿ ನಾಸ್ತಿಕಳಾಗಿರ್ತಾಳೆ. ಅದಕ್ಕೆ ಅವಳು ಆ ಹಣ್ಣನ್ನ ತಿನ್ನೋದೇ ಇಲ್ಲ. ಅವನ ಮನೆಯಲ್ಲಿ ಇರುವಂತ ಹಸುವಿಗೆ ಅವಳು ಆ ಹಣ್ಣನ್ನ ಕೊಡ್ತಾಳೆ. ಆ ಹಸು ಆ ಹಣ್ಣನ್ನು ತಿನ್ನತ್ತೆ. ಅದರ ಗರ್ಭದಲ್ಲಿ ಒಂದು ಸುಂದರವಾದ ಸಾತ್ವಿಕವಾದಂಥ ಗಂಡು ಮಗು ಬೆಳೆಯಕ್ಕೆ ಶುರುವಾಗತ್ತೆ. ಒಂಬತ್ತು ತಿಂಗಳ ನಂತರ ಅವಳಿಗೆ ಅವಳ ತಂಗಿಗೆ ಹುಟ್ಟಿದಂಥ ಗಂಡು ಮಗುವನ್ನ ತಂದು ಗಂಡನಿಗೆ ಅವಳು ಸುಳ್ಳು ಹೇಳ್ತಾಳೆ, ಇದೇ ನಮ್ಮ ಮಗು ಅಂತ ಹೇಳ್ತಾಳೆ. ಆದರೆ ಅವನ ಮನೆಯಲ್ಲಿ ಇರುವಂಥ ಹಸು ತುಂಬಾ ಸಾತ್ವಿಕವಾದಂಥ ಸುಂದರವಾಗಿರುವಂಥ ಮಗುವಿಗೆ ಜನ್ಮವನ್ನ ನೀಡತ್ತೆ. ಆ ಮಗುವಿಗೆ ಗೋಕರ್ಣ ಅಂತ ಹೆಸರಿಡ್ತಾನೆ.
ಅಕ್ಕ, ಆ ಮಗುವಿಗೆ ಗೋಕರ್ಣ ಅಂತ ಹೆಸರು ಯಾಕೆ ಇಡ್ತಾರೆ?
ಗೋ ಅಂದ್ರೆ ಹಸು, ಕರ್ಣ ಅಂದ್ರೆ ಕಿವಿ. ಆ ಮಗುವಿಗೆ ಗೋವಿನ ಕಿವಿ ಇರೋದ್ರಿಂದ ಆ ಮಗುಗೆ ಗೋಕರ್ಣ ಅಂತ ನಾಮಕರಣ ಮಾಡ್ತಾರೆ. ಈ ಹೆಂಡತಿಯ ತಂಗಿಯ ಮಗು ಏನಿರತ್ತೆ ಅದಕ್ಕೆ ಅವರು ದುಂದುಬಿ ಅಂತ ನಾಮಕರಣ ಮಾಡ್ತಾರೆ. ಇವೆರಡೂ ಮಕ್ಕಳು ಆತ್ಮದೇವನ ಮನೆಯಲ್ಲೇ ಬೆಳೆಯುತ್ತಾರೆ.
ಅಕ್ಕ, ಆಮೇಲೆ ಏನಾಗತ್ತೆ?
ಗೋಕರ್ಣ ತುಂಬಾ ಧರ್ಮವಂತನಾಗಿ ಬೆಳೀತಾನೆ. ಆದರೆ ದುಂದುಬಿ ಮಾತ್ರ ತುಂಬಾ ಕೆಟ್ಟವನಾಗಿ ಬೆಳೀತಾನೆ. ದುಂದುಬಿ ತನ್ನ ಮನೆಯಲ್ಲಿರುವಂಥ ಹಣಗಳನ್ನೆಲ್ಲ ದೋಚ್ತಾ ಇರ್ತಾನೆ, ತಂದೆ ತಾಯಿಗಳಿಗೆಲ್ಲ ಬೆದರಿಕೆಯನ್ನ ಹಾಕ್ತಾ ಇರ್ತಾನೆ, ತುಂಬಾ ಕೆಟ್ಟವನಾಗಿ ಬೆಳೀತಾನೆ. ಇದರಿಂದ ಆತ್ಮದೇವನಿಗೆ ತುಂಬಾ ಬೇಜಾರಾದಾಗ ಅವನ ಹೆಂಡತಿ ಇದು ನಮ್ಮ ಮಗು ಅಲ್ಲ ಅಂತ ನಿಜವನ್ನ ಹೇಳ್ತಾಳೆ. ಸತ್ಯ ತಿಳಿದಂತ ಆತ್ಮದೇವ ಕಾಡಿಗೆ ಹೊರಟೋಗ್ತಾನೆ. ಆತ್ಮದೇವ ಕಾಡಿಗೆ ಹೋದ ನಂತರ ದುಂದುಬಿಯ ಕೆಟ್ಟತನ ತುಂಬಾ ಜಾಸ್ತಿ ಆಗ್ತಾ ಹೋಗುತ್ತೆ. ಅವನು ತನ್ನ ತಾಯಿಯನ್ನೇ ಕೊಂದು ಮನೆಯಲ್ಲಿರುವಂತ ಬೆಳ್ಳಿ, ಬಂಗಾರ, ಹಣ ಎಲ್ಲವನ್ನ ದೋಚ್ಕೊಂಡು ಹೊರಟೋಗ್ತಾನೆ. ಇದರ ಕರ್ಮದ ಫಲವಾಗಿ ದುಂದುಬಿ ಕೂಡ ಸತ್ತು ಹೋಗ್ತಾನೆ. ಸತ್ತೋಗಿ ಅವನು ಭ್ರಷ್ಟ ಪಿಶಾಚಿ ಆಗ್ತಾನೆ.
ಅಕ್ಕ, ಆಮೇಲೇನಾಗತ್ತೆ?
ಇದನ್ನೆಲ್ಲ ನೋಡಿದಂಥ ಗೋಕರ್ಣನಿಗೆ ತುಂಬಾ ಬೇಜಾರಾಗತ್ತೆ. ಅವನು ಗಯಾಕ್ಕೆ ಹೋಗಿ ತನ್ನ ತಾಯಿಗೆ ಮತ್ತು ತನ್ನ ಅಣ್ಣನಾದ ದುಂದುಬಿಗೆ ಪಿಂಡ ಪ್ರದಾನ ಮಾಡಿ ಬರ್ತಾನೆ. ಗಯಾ ಕ್ಷೇತ್ರದಿಂದ ಮನೆಗೆ ಬಂದಂಥ ಗೋಕರ್ಣನಿಗೆ ತನ್ನ ಮನೆಯಲ್ಲಿ ದೊಡ್ಡದಾದಂಥ ಪಿಶಾಚಿ ಕಾಣಿಸುತ್ತೆ. ಅವನು ಗಯಾ ಕ್ಷೇತ್ರದಿಂದ ತಂದಂತಹ ತೀರ್ಥವನ್ನ ಪಿಶಾಚಿ ಮೇಲೆ ಹಾಕಿದಾಗ ಅವನಿಗೆ ಅದು ಗೊತ್ತಾಗತ್ತೆ, ಆ ಪಿಶಾಚಿ ಬೇರೆ ಯಾರೂ ಅಲ್ಲ, ತನ್ನ ಅಣ್ಣನಾದ ದುಂದುಬಿ ಅಂತ. ಅವನು ಅವನ ಅಣ್ಣನನ್ನ ಕೇಳ್ತಾನೆ, ನಾನು ಗಯಾಕ್ಕೆ ಹೋಗಿ ಪಿಂಡ ಪ್ರದಾನ ಮಾಡಿದ್ರೂ ನಿಂಗೆ ಮುಕ್ತಿ ಸಿಕ್ಕಿಲ್ಲ, ನಿನ್ನ ಕರ್ಮದ ಫಲ ಸವದಿಲ್ಲ ಅಂತ ಹೇಳಿದಾಗ ದುಂದುಬಿ ಕೈ ಮುಗ್ದು ದಯವಿಟ್ಟು ನನಗೆ ಮುಕ್ತಿಯನ್ನ ಕೊಡಿಸು ಅಂತ ಕೇಳ್ತಾನೆ.
ಅಕ್ಕ, ದುಂದುಬಿಗೆ ಮುಕ್ತಿ ಹೇಗೆ ಸಿಗತ್ತೆ?
ಪಿಶಾಚಿಯಾದಂಥ ದುಂದುಬಿ ತುಂಬಾ ನರಳ್ತಾ ಇರ್ತಾನೆ, ತುಂಬಾ ಸಂಕಟ ಪಡ್ತಾ ಇರ್ತಾನೆ. ಗೋಕರ್ಣ ಇವನಿಗೆ ಹೇಗಾದ್ರೂ ಮಾಡಿ ಮುಕ್ತಿ ಕೊಡಿಸ್ಬೇಕು ಅಂತ ಋಷಿ ಮುನಿಗಳನ್ನ ಭೇಟಿಯಾಗ್ತಾನೆ. ಆಗ ಋಷಿ ಮುನಿಗಳು ಹೇಳ್ತಾರೆ, ನೀನು ನಿನ್ನ ಮನೆಯಲ್ಲಿ ಭಾಗವತ ಸಪ್ತಾಹದ ಪ್ರವಚನ ಮಾಡಿಸು. ಋಷಿ ಮುನಿಗಳು ಹೇಳಿದಂತೆ ಗೋಕರ್ಣ ತನ್ನ ಮನೆಯಲ್ಲಿ ಬಿದಿರಿನ ಕೋಲನ್ನ ಕಟ್ಟಿ ಅದಕ್ಕೆ ಏಳು ಗಂಟನ್ನ ಕಟ್ಟುತ್ತಾನೆ. ಅದರ ಒಳಗೆ ಪಿಶಾಚಿಯಾದಂಥ ದುಂದುಬಿಯ ಆವಾಹನೆಯನ್ನು ಮಾಡಿ ಆ ಕೋಲಿನ ಮುಂದೆ ಭಾಗವತ ಸಪ್ತಾಹದ ಪ್ರವಚನವನ್ನು ಶುರು ಮಾಡಿಸ್ತಾನೆ. ಪ್ರತಿದಿನ ಭಾಗವತ ಸಪ್ತಾಹದ ಪ್ರವಚನವನ್ನು ದುಂದುಬಿಯಾದಂಥ ಪಿಶಾಚಿ ಕೇಳ್ತಾ ಇರುತ್ತಾನೆ. ಒಂದೊಂದು ದಿನ ಒಂದೊಂದು ಗಂಟು ಹೊಡಿತಾ ಇರುತ್ತೆ. ಕೊನೆಗೆ ಏಳನೇ ದಿನದಂದು ಏಳನೇ ಗಂಟು ಒಡೆದು ಪಿಶಾಚಿಯಾದಂಥ ದುಂದುಬಿ ಒಂದು ದಿವ್ಯ ಪುರುಷನಾಗ್ತಾನೆ.
ಅಕ್ಕ, ಆಮೇಲೆ ಏನಾಗತ್ತೆ?
ದುಂದುಬಿಯನ್ನ ಕರ್ಕೊಂಡು ಹೋಗೋದಿಕ್ಕೆ ವಿಷ್ಣುದೂತರು ಬರ್ತಾರೆ. ವಿಷ್ಣುದೂತರನ್ನ ನೋಡಿದಂತ ಆ ದಿವ್ಯ ಪುರುಷನಿಗೆ ತುಂಬಾ ಆಶ್ಚರ್ಯ ಆಗತ್ತೆ. ಮೊದಲು ಅವನು ಗೋಕರ್ಣನಿಗೆ ಧನ್ಯವಾದವನ್ನು ಹೇಳಿ ವಿಷ್ಣುದೂತರನ್ನ ಕೇಳ್ತಾನೆ, ನೀವೇನ್ ಇಲ್ಲಿ ಬಂದಿದ್ದೀರಾ, ನಾನು ಇಷ್ಟು ಪಾಪವನ್ನು ಮಾಡಿದರೂ ನೀವು ನನ್ನನ್ನು ಕರ್ಕೊಂಡು ಹೋಗೋದಿಕ್ಕೆ ಬಂದಿದ್ದೀರಲ್ಲ ಅಂತ ಕೇಳಿದಾಗ ವಿಷ್ಣುದೂತರು ಹೇಳ್ತಾರೆ, ನೀನು ಈ ಏಳು ದಿವಸ ಭಾಗವತ ಸಪ್ತಾಹದ ಪ್ರವಚನವನ್ನು ಕೇಳಿದ್ಯಾ, ಇದರಿಂದ ನಿನ್ನ ಪಾಪಗಳೆಲ್ಲ ಪರಿಹಾರವಾಗಿದೆ ಮತ್ತೆ ನಿನಗೆ ಮುಕ್ತಿ ದೊರಕಿದೆ ಅಂತ ಹೇಳಿ ಅವನನ್ನ ಕರ್ಕೊಂಡು ಹೋಗ್ತಾರೆ.
ಅಕ್ಕ, ಭಾಗವತ ಪ್ರವಚನದಲ್ಲಿ ಇಷ್ಟೊಂದು ಶಕ್ತಿ ಇದೆಯಾ?
ಹೌದು, ಎಲ್ಲಿ ಭಾಗವತದ ಪ್ರವಚನ ನಡೆಯುತ್ತೋ ಅಲ್ಲಿ ದೇವ ದೇವತೆಗಳು, ಅಭಿಮಾನಿ ದೇವತೆಗಳು, ವಾಯುದೇವರು, ಬ್ರಹ್ಮದೇವರು, ಋಷಿಮುನಿಗಳು ಎಲ್ಲರೂ ಬಂದು ಅದನ್ನ ಕೇಳ್ತಾರೆ. ಇದರಿಂದ ಅತ್ಯಂತ ಲಾಭ ಉಂಟಾಗುತ್ತದೆ.
ಅಕ್ಕ, ಈಗ ಮೂರನೇ ಬಾರಿ ಭಾಗವತ ಪ್ರವಚನದ ಕತೆ ಹೇಳ್ತ್ಯಾ?
ಹಾ, ಹೇಳ್ತೀನಿ. ಈ ಮೂರನೇ ಬಾರಿ ಭಾಗವತದ ಪ್ರವಚನದ ಹಿಂದೆ ತುಂಬಾ ಸುಂದರವಾದಂಥ ಕಥೆ ಇದೆ. ಇದನ್ನ ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳುತ್ತೀನಿ. ನಮಸ್ಕಾರ.
ನಮಸ್ಕಾರ.